ವೀಕ್ಷಕರಿಗೆ ನಮಸ್ಕಾರ. ಆಷಾಢ ಮಾಸದ ಮೊದಲ ದಿನ ಇಪ್ಪತ್ತೈದು ಅಮಾವಾಸ್ಯೆ ಆಗುತ್ತೆ. ಇಪ್ಪತ್ತಾರನೇ ತಾರೀಕಿಂದ ಒಂದು ಈ ಆಷಾಢ ಮಾಸ ಸ್ಟಾರ್ಟ್ ಆಗುತ್ತೆ. ಈ ಆಷಾಢ ಮಾಸದಲ್ಲಿ ನಾವು ವಾರಾಹಿ ನವರಾತ್ರಿಯನ್ನು ಆಚರಿಸುತ್ತೇವೆ. ಇದು ಒಂದು ಗುಪ್ತ ನವರಾತ್ರಿ. ಇದು ಯಾವತ್ತಿಂದ ಶುರುವಾಗುತ್ತೆ? ಜೂನ್ ಇಪ್ಪತ್ತಾರರಿಂದ ಮತ್ತು ನಾಲ್ಕನೇ ತಾರೀಕು ಕೊನೆಯಾಗುತ್ತೆ ವೀಕ್ಷಕರೇ. ಈ ವಾರಾಹಿ ನವರಾತ್ರಿಯನ್ನು ವಾರಾಹಿ ಅಮ್ಮನ ನಾಮದಿಂದ ನಾವು ಅಮ್ಮನನ್ನು ಪೂಜಿಸುತ್ತೇವೆ. ಈ ವಾರಾಹಿ ಯಾರು? ಈ ಅಮ್ಮನ ಒಂದು ಸೈನ್ಯಾಧ್ಯಕ್ಷಿಣಿ, ಜಗನ್ಮಾತೆಯ ಸೈನ್ಯಾಧ್ಯಕ್ಷಿಣಿ ಈ ವಾರಾಹಿ. ಲಲಿತಾ ಸಹಸ್ರನಾಮ ಗೊತ್ತಿದ್ದವರಿಗೆ ಈ ವಾರಾಹಿ ಅಮ್ಮನ ಬಗ್ಗೆ ಗೊತ್ತೇ ಇರುತ್ತೆ ವೀಕ್ಷಕರೇ. ಹೇಗೆ ಬಂಡಾಸುರ ಎಲ್ಲರನ್ನ ಅಮ್ಮ ಸಂಹಾರ ಮಾಡಿದ್ಲು ವಾರಾಹಿ ರೂಪದಲ್ಲಿ ಅಂತ ಅದರಲ್ಲಿ ನಾವು ಓದಿದ್ದೀವಿ, ಕತೆ ಓದಿದ್ದೀವಿ, ಅದರಲ್ಲಿ ಅದರ ಅರ್ಥವನ್ನು ಸಹ ನಾವು ತಿಳ್ಕೊಂಡಿದ್ದೀವಿ. ಈ ಪ್ರಪಂಚದಲ್ಲಿ ನಾವು ಎದುರಿಸ್ತಕ್ಕಂಥ ಎಷ್ಟೇ ಸಮಸ್ಯೆಗಳಿಗೆ, ಅಂದರೆ ನಮ್ಮ ಮನೆಯ ಸಮಸ್ಯೆಗಳಿಗೆ ಈ ವಾರಾಹಿ ನವರಾತ್ರಿಯನ್ನು ಆಚರಣೆ ಮಾಡೋದರಿಂದ ಒಂದು ಅದ್ಭುತವಾದ ಫಲಿತಾಂಶವನ್ನು ನಾವು ಕಂಡುಕೊಳ್ತೀವಿ ವೀಕ್ಷಕರೇ. ಅಂದರೆ ಈ ಒಂದು ಆಚರಣೆ ಮಾಡೋದ್ರಿಂದ ನಮಗೆ ಒಳ್ಳೆಯ ಫಲಿತಗಳು ಸಿಗ್ತವೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಯಾವುದೇ ರೀತಿಯ ಒಂದು ಭೂಮಿಯ ಸಮಸ್ಯೆ, ಮನೆಯ ಸಮಸ್ಯೆ, ಒಂದು ಏನೇ ಆಗಲಿ, ಬೇರೆ ಬೇರೆ ಆಗಲಿ, ಶತ್ರುಗಳ ಕಾಟ ಅಂದರೆ ಶತ್ರುಗಳು ಅಂದರೆ ನಮಗೇನು ದೊಡ್ಡ ದೊಡ್ಡಲ್ಲ, ಈ ಕೆಲ ಸಂಬಂಧಗಳಲ್ಲೇ ಕೆಲವು ಆಗದೆ ಇರೋರು ಇರ್ತಾರೆ, ಎಷ್ಟೋ ಕೇಳಿರ್ತೀವಿ ನಾವು. ಆ ಒಂದು ಸಮಸ್ಯೆಗಳಿಗೆ ಈ ಅಮ್ಮನ ಒಂದು ನವರಾತ್ರಿಯಲ್ಲಿ ನಾವು ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಗಳು ಒಳ್ಳೆ ಫಲ ಸಿಗ್ತವೆ. ಹಾಗೆಯೇ ಅನ್ಯೋನ್ಯ ದಾಂಪತ್ಯಕ್ಕೆ ಅಮ್ಮನನ್ನು ನಾವು ಪೂಜೆ ಮಾಡಿದರೆ ಒಂದು ಸರಿಯಾದ ಫಲ ಸಿಗುತ್ತೆ ಅಂತ ಸಹ ಹೇಳ್ತಾರೆ ವೀಕ್ಷಕರೇ. ಹಾಗೆಯೇ ಯಾವುದೇ ರೀತಿಯ ರಾಹು ದೋಷವನ್ನು ಸಮಸ್ಯೆ ಬರದಂತೆ, ರಾಹು ದೋಷದಿಂದ ಬರ್ತಕ್ಕಂಥ ಸಮಸ್ಯೆಯನ್ನು ಬರದಂತೆ ವಾರಾಹಿ ದೇವಿ ಕಾಪಾಡ್ತಾಳೆ ಅಂತ ಸಹ ಹೇಳ್ತಾರೆ. ಈ ನವರಾತ್ರಿಗಳಲ್ಲಿ ಪೂಜಿಸೋದರಿಂದ ಅಮ್ಮನಿಗೆ ಹೆಚ್ಚು ಒಂದು ಶಕ್ತಿ ಇರುತ್ತೆ ಅಂತ ಹೇಳ್ತಾರೆ ಈ ನವರಾತ್ರಿಗಳಲ್ಲಿ. ಆಗ ನಾವು ಪೂಜೆ ಮಾಡೋದ್ರಿಂದ ನಮಗೂ ಸಹ ಒಳ್ಳೆಯ ಫಲಗಳು ಸಿಗ್ತವೆ. ವಾರಾಹಿ ದೇವಿಯ ಅದ್ಭುತ ಶಕ್ತಿಯನ್ನು ಸಹ ಈ ಟೈಮಲ್ಲಿ ಹೊಂದಿರ್ತಾಳೆ. ಹಾಗೆ ಎಷ್ಟೇ ಕೆಲಸಗಳು ಆಗದೇ ಇರತಕ್ಕಂಥ ಕೆಲಸಗಳು ಈಗ ಪ್ರಯತ್ನ ಮಾಡ್ತಾನೆ ಇರ್ತಾರೆ ಅವರು ಕೆರಿಯರ್ ರೂಪಿಸ್ಕೊಳ್ಳೋದಕ್ಕೆ, ಪ್ರಮೋಷನ್ಸ್ ಆಗಲಿ, ಒಂದು ಉನ್ನತ ಹುದ್ದೆಗೆ ಒಂದು ಎಕ್ಸಾಮ್ಸ್ ಬರೀತಾ ಇರ್ತಾರೆ. ಆಮೇಲೆ ಕೆಲವರು ಕಾಂಪಿಟೇಟಿವ್ ಎಕ್ಸಾಮ್ಸ್ ಸಹ ಬರೀತಾ ಇರ್ತಾರೆ. ವಾರಾಹಿಯ ಒಂದು ಮಂತ್ರವನ್ನೇ ಆಗಲಿ ಪೂಜೆ ಮಾಡೋದಕ್ಕಾಗಲ್ಲ ಅಂದರೆ ಜಪ ಮಾಡ್ಬೋದು ವೀಕ್ಷಕರೇ. ಇದರಿಂದ ಸಹ ತುಂಬ ಒಳ್ಳೆಯ ಫಲಗಳನ್ನು ನೋಡಿದ್ದೀವಿ. ಹಾಗೆ ಈ ವಾರಾಹಿ ನವರಾತ್ರಿಯನ್ನು ಗುಪ್ತ ನವರಾತ್ರಿ ಅಂತ ಸಹ ಕರೀತಾರೆ. ಶ್ಯಾಮಲಾ ನವರಾತ್ರಿಯನ್ನು ಸಹ ಗುಪ್ತ ನವರಾತ್ರಿ ಅಂತ. ಹಾಗೆ ಕೆಲವರು ವಾರಾಹಿ ಉಗ್ರ ಸ್ವರೂಪಳು, ಆ ಮಾಡಬಾರ್ದು ಅಂತ ಸಹ ತುಂಬ ಜನ ಹೇಳ್ತಾರೆ. ಆದರೆ ಅಮ್ಮನ ಒಂದು ಸ್ವರೂಪ, ಈಗ ನಾವು ಮನುಷ್ಯರ ಆಗಲಿ ಎಲ್ಲ ರೀತಿ ಒಂದೇ ಥರ ಇರ್ತೀವ, ಹಾಗೆ ಇಲ್ಲಿ ನಾವು ಪೂಜೆ ಮಾಡೋದ್ರ ಮೇಲೆ, ನಾವು ಹೇಳ್ತಕ್ಕಂಥ ಶ್ಲೋಕಗಳ ಮೇಲೆ ಒಂದು ಅನುಗುಣವಾಗಿರುತ್ತೆ. ಅಮ್ಮನನ್ನು ಉಗ್ರ ರೂಪದಲ್ಲಿ ಕೆಲವರು ಏನಾದರೂ ಕೆಟ್ಟದ್ದಾಗಿ ಬಳಸ್ಕೋಬೇಕಂದ್ರೆ ಅವರು ಉಗ್ರ ರೂಪದಲ್ಲಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಶ್ಲೋಕಗಳನ್ನು ಹೇಳ್ತಾ ಇರ್ತಾರೆ. ಆಗ ಅಮ್ಮ ನನ್ನನ್ನು ಈ ರೀತಿ ಕರೀತಾ ಇದ್ದಾರೆ ಇವರು ಅಂತ ಆ ರೀತಿ ಫಲಗಳನ್ನೇ ಕೊಡ್ತಾಳೆ ಅವರಿಗೆ. ನಾವು ಸೌಮ್ಯವಾಗಿ ನಮಗೆ ಏನಾಗಬೇಕು ಅಮ್ಮನ ಒಂದು ಜಪ ನಾಮಸ್ಮರಣೆ ಮಾಡೋದ್ರಿಂದ ಇಲ್ಲಿ ಈ ಥರ ಒಂದು ಫಲಗಳನ್ನು ನಾವು ನೋಡ್ಬೋದು. ಹಾಗೆಯೇ ಎಷ್ಟೋ ಜನನು ಹೇಳ್ತಾರೆ, ಮೊದಲೆಲ್ಲ ಹೇಳ್ತಾಯಿದ್ರು ಮಾಡಬಾರ್ದು, ಆ ಒಂದು ನವರಾತ್ರಿಯಲ್ಲಿ ಇದು ಮಾತ್ರ ಮಾಡಬೇಕು. ಈ ವಾರಾಹಿ ಅಮ್ಮನ ವರಾಹ ಮೂರ್ತಿಯ ಒಂದು ವರಾಹ ಸ್ವಾಮಿಯ ರೂಪ ವಾರಾಹಿ. ನೀವು ಫೋಟೋ ನೋಡಿ ಗೊತ್ತಾಗುತ್ತೆ ಅದರಲ್ಲೇ. ನಾವು ಹಾಗೆ ವಾರಾಹಿಯನ್ನು ಲಕ್ಷ್ಮಿಯ ಒಂದು ಅಂಶ ಅಂತ ಸಹ ಕರೀತಾರೆ. ಇಲ್ಲಿ ನಾವು ಬರೀ ಒಂದು ಮಂತ್ರ ಐಂ ಗ್ಲೌಂ ವಾರಾಹಿ ನಮಃ, ಈ ಒಂದು ಮಂತ್ರ ಜಪ ಮಾಡೋದ್ರಿಂದ ಸಹ ನಾವು ಈ ವಾರಾಹಿ ಪೂಜೆಯನ್ನು ಮಾಡ್ಬೋದು. ಹಾಗೆ ಕೆಲವರು ಇಷ್ಟಪಟ್ಟು ಮಾಡ್ತಾರೆ, ಈಗ ನಾವೆಲ್ಲ ಮಾಡ್ತೀವಲ್ಲ, ನನಗೆ ಮಾತ್ರ ತುಂಬ ಒಳ್ಳೆಯದಾಗಿದೆ ವೀಕ್ಷಕರೇ, ಇದನ್ನು ಮಾತ್ರ ಹೇಳ್ತಾ ಇದ್ದೀನಿ. ನಂದು ಈಗ ವಾರಾಹಿದು ಎರಡನೇ ವಿಡಿಯೋ, ಯಾಕಂದರೆ ನಾನು ಲಾ last year YouTube channel open ಮಾಡಿದ್ದು, ಇದು ಎರಡನೇದು. ಅದಕ್ಕೆ ಸಂಬಂಧಪಟ್ಟಂಥ ಅಷ್ಟೋತ್ತರ ಆಗಲಿ ವಾರಾಹಿ ದೇವಿಯ ಪೂಜೆಯ ಬಗ್ಗೆ ನಾನು ಹಿಂದಿನ ವರ್ಷವೂ ವಿಡಿಯೋ ಮಾಡಿದ್ದೀನಿ. ಇದಕ್ಕೆ ನಾವು ಅಮ್ಮನ ಹೆಚ್ಚಾಗಿ ಇನ್ನೂ ಚೆನ್ನಾಗಿ ಪೂಜೆ ಮಾಡಬೇಕು ಅಂದರೆ ನಮ್ಮಲ್ಲಿ ಇರ್ತಕ್ಕಂಥ ಬಟ್ಟೆಗಳು, ಈ ಕೆಲವರು ದೀಕ್ಷಾ ವಸ್ತ್ರ ಅಂತಲೇ ನಾವು ಮಾಡ್ಕೊಳ್ತೀವಿ, ಅವನ್ನ ಹೊರಗಡೆ ಎಲ್ಲೂ ಉಟ್ಕೊಂಡು ಹೋಗೋಲ್ಲ. ಕೆಂಪು ಬಟ್ಟೆ, ಕೆಂಪು ಸೀರೆ, ಕೆಂಪು ಬಳೆ, ಆ ಒಂದು. ಆಮೇಲೆ ಈ ಆಷಾಢ ಮಾಸದಲ್ಲಿ ವಿಶೇಷವಾಗಿ ಕೈಗೆ ಮೆಹಂದಿ ಹಚ್ಕೊಳ್ತೀವಿ. ಇದೆಲ್ಲ ಹಾಕ್ಕೊಂಡು ನಾವು ದೇವಿಗೆ ವಿಶೇಷವಾಗಿ ಪಂಚೋಪಚಾರ ಪೂಜೆ, ಷೋಡಶೋಪಚಾರ ಪೂಜೆ ಬರುತ್ತೆ ಅಂದರೆ ಅದನ್ನೂ ಮಾಡಿ. ಯಾವುದೇ ರೀತಿಯ ಆಡಂಬರ ಬೇಡ ವೀಕ್ಷಕರೇ ಈ ಒಂದು ಪೂಜೆಗಳಿಗೆ. ಆಮೇಲೆ ಇದೇ ರೂಲ್ಸು ರೆಗ್ಯುಲೇಷನ್ಸ್ ಅಂತಲೂ ಇಟ್ಕೊಳ್ಬೇಡಿ, ಒಂದು ಟೈಮ್ ನಿಗದಿ ಮಾಡ್ಕೊಳ್ಳಿ, ಬೆಳಿಗ್ಗೆ ಆಗಲಿ ಸಂಜೆ ಆಗಲಿ.
ನಾವು ಕೆಲ್ಸಕ್ಕೆ ಹೋಗೋರೇ ಆಗಲಿ, ಸಂಜೆ ಬಂದು ಮಾಡ್ತೀವಿ ಅಂದರೆ ಸಂಜೆನೂ ಮಾಡ್ಕೋಬೋದು. ಹಾಗೆ ಈ ನಾವು ಒಂದು ವಾರಾಹಿ ಅಮ್ಮನ ಒಂದು ಪ್ರಿಂಟೌಟ್ ತೆಕ್ಕೊಂಡು, ಈಗೇನು ಎಲ್ಲ ಕಡೆಯೂ ಸಿಗುತ್ತೆ, ಗೂಗಲಲ್ಲಿ ಸರ್ಚ್ ಮಾಡಿದರೆ ಒಂದು ಪ್ರಿಂಟೌಟ್ ತೆಕ್ಕೊಂಡು ನಾವು ಅದಕ್ಕೇ ಪೂಜೆ ಮಾಡಿದರೆ ಆಯಿತು. ಕೆಂಪು ಹೂಗಳಿಂದ, ಆಮೇಲೆ ದಾಳಿಂಬೆ, ಕೆಂಪು ಅಮ್ಮಂಗೆ ತುಂಬ ಇಷ್ಟ, ಪಾನಕ, ಧೂಪ, ಸಂಜೆ ಮಾಡಿದ ಧೂಪ ಹಾಕ್ಬಿಟ್ಟು ನಾವು ಪೂಜೆ ಮಾಡಿ ಎಲ್ಲ ರೀತಿಯ ಒಂದು ಮಕ್ಕಳನ್ನು ಕುಂದರ್ಸ್ಕೊಂಡು ಹೇಳಿಕೊಡಿ. ವಾರಾಹಿ ಕವಚ ಇದೆ, ವಾರಾಹಿ ಅಷ್ಟೋತ್ತರ ಇದೆ, ಇದೆಲ್ಲ ಇಟ್ಕೊಂಡು ಪೂಜೆ ಮಾಡಿ. ಎಷ್ಟೇ ನಾವು ಪೂಜೆ ಮಾಡಿದರೂ ಯಾವುದೇ ರೀತಿಯ ಒಂದು ಆಡಂಬರ, ಆಮೇಲೆ ಅರ್ಜೆಂಟ್ ಮಾಡಿಕೊಂಡು ಮಾಡಬೇಡಿ. ನಮಗೆ ಒಂದು ಬೆಳಗ್ಗೆ ಆಗಲಿಲ್ಲ ಅಂದರೆ ಸಂಜೆ ಹೊತ್ತಲ್ಲಿ ನೀಟಾಗಿ ಕೂತ್ಕೊಂಡು ಸಮಾಧಾನವಾಗಿಂದ ಯಥಾಶಕ್ತಿ, ಯಥಾಭಕ್ತಿ, ಹಾಗೆ ಯಥಾ ಪ್ರೀತಿ, ಭಯ ಬೇಡ. ಪೂಜೆ ಮಾಡೋದಕ್ಕೆ ಭಯ ಇಟ್ಕೋಬೇಡಿ. ನಾನೇನೋ ಮಾಡೋಕ್ಕೋಗಿ ಹಿಂಗಾಯಿತು ಹಂಗಾಯಿತು, ಅಮ್ಮ ಯಾವತ್ತೂ ತನ್ನ ಮಕ್ಕಳಿಗೆ ಕೆಟ್ಟದ್ದನ್ನು ಬಯಸಲ್ಲ. ಹಾಗಾಗಿ ಈ ಈ ಥರ ಒಂದು ಪೂಜೆ ಮಾಡ್ಕೊಂಡು ಹೋಗಿ ಕುಂಕುಮಾರ್ಚನೆ ಮಾಡ್ಕೊಳ್ಳಿ. ಒಂಬತ್ತು ದಿನದಲ್ಲಿ ಯಾವ ದಿನನಾದರೂ ಮೂರು ದಿನನೋ ಐದು ದಿನನೋ ಕುಂಕುಮಾರ್ಚನೆ ಪೂಜೆ ಮಾಡಿ. ಹಾಗೆ ಕರ್ಪೂರದಿಂದ ಆರತಿ, ಅಗರಬತ್ತಿ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ, ಮಾಡಿ. ನಿಮಗೇನೂ ಆಗಲಿಲ್ಲ, ದಾಳಂಬಿನೂ ತರೋಕ್ಕಾಗಲಿಲ್ಲ ಅಂದರೆ ಜಸ್ಟ್ ಒಂದಿಷ್ಟು ನೀರು, ಬೆಲ್ಲ, ನಿಂಬೆಹಣ್ಣು ಹಾಕ್ಬಿಟ್ಟು ಪಾನಕ ಮಾಡಿ ಅಮ್ಮನಿಗೆ ನೈವೇದ್ಯ ಮಾಡಿ. ನಿಮಗೆ ಏನು ಆಗಬೇಕು ಅದನ್ನು ಮೊದಲು ಕೇಳ್ಕೊಳ್ಳಿ. ಆ ತಾಯಿ ವಾರಾಹಿ ದೇವಿ ಕೊಟ್ಟೇ ಕೊಡ್ತಾಳೆ. ಎಂತಹ ಆರೋಗ್ಯ ಸಮಸ್ಯೆ ಇರಲಿ ಇದರಿಂದ ಹೊರಗೆ ತರಿಸ್ತಾಳೆ ಅನ್ನೋದು ನನ್ನ ನಂಬಿಕೆ. ಇದಿಷ್ಟು ವಾರಾಹಿ ನವರಾತ್ರಿಯ ಒಂದು ವಿಶೇಷತೆ ವೀಕ್ಷಕರೇ. ಮತ್ತು ಮುಂದೆ ಮುಂದೆ ವಿಡಿಯೋಗಳನ್ನು ನಾನು ಮಾಡ್ತಾ ಹೋಗ್ತೀನಿ ವಾರಾಹಿ ದೇವಿ ಬಗ್ಗೆ. ಮತ್ತು ಮುಂದಿನ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಸಿಗೋಣ. ಧನ್ಯವಾದಗಳು.